ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ರಾಜ್ಯ ಸರ್ಕಾರದ ಬಳಿ ಹಣವಿಲ್ಲ, ಶಾಸಕ ದೊಡ್ಡನಗೌಡ ಪಾಟೀಲ್ ಗೇಲಿ. ಗುಂಡಿ ಬಿದ್ದರೂ ಮಣ್ಣು ಹಾಕಿ ಮುಚ್ಚಿಸಲು ಈ ರಾಜ್ಯ ಸರ್ಕಾರದ ಬಳಿ ಯಾವುದೇ ಹಣವಿಲ್ಲ ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಗೇಲಿ ಮಾಡಿದರು. ಕುಷ್ಟಗಿ ನಗರದಲ್ಲಿ ಭಾನುವಾರ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಪ್ರತಿನಿಧಿ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಅವರು, ವಿಧಾನಸಭೆಯಲ್ಲಿ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡರೂ ಅನುದಾನ ಕೊಡುವುದಿಲ್ಲ ಎಂಬುದನ್ನು ಈ ಹಿಂದೆ ಗವಿಯಪ್ಪ ರಾಜುಕಾಗೆ ಹೇಳಿದ್ದಾರೆ. ಕಾಂಗ್ರೆಸ್ ಶಾಸಕರೇ ಹೇಳುವಂತಹ ಪರಿಸ್ಥಿತಿ ಎದುರಾಗಿದೆ. ಕೃಷ್ಣ ಬಿ ಸ್ಕೀಮ್ ಯೋಜನೆ ಅನುಷ್ಠಾನಕ್ಕೆ ಕಾಂಗ್ರೆಸ್ ಸರ್ಕಾರದ ಬಳಿ ಅನುದಾನ ಕೊಡಲು ಏನಿದೆ ಎಂದು ಗೇಲಿ ಮಾಡಿದರು. ಸರ್ಕಾರ ಎಷ್ಟರ ಮಟ್ಟಿಗೆ ಅನುದಾನ ಬಿಡುಗಡೆ ಮಾಡುತ್ತದೆಯೋ ಗೊತ್ತಿಲ್ಲ, ನಮ್ಮ ಹೋರಾಟ ಮಾತ್ರ ಮುಂದುವರಿಯಲಿದೆ ಎಂದು ಹೇಳಿದರು. ವಕ್ಫ್ ಬೋರ್ಡ್ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಬಿಜೆಪಿಯಲ್ಲಿ ಯಾವುದೇ ಬಣಗಳಿಲ್ಲ. ವಕ್ಫ್ ಕಾಯ್ದೆ ವಿರುದ್ಧ ಹೋರಾಡಲು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಚಲುವನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಮೂರು ತಂಡಗಳನ್ನು ರಚಿಸಲಾಗಿದೆ. ಆರ್ ಅಶೋಕ್ ಅವರ ತಂಡದಲ್ಲಿ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ತಾವು ಗುರುತಿಸಿಕೊಂಡಿದ್ದೇವೆ. ಪ್ರತ್ಯೇಕ ಮಾಡುತ್ತಿರುವುದಕ್ಕೆ ಬಿಜೆಪಿ ಹೈಕಮಾಂಡ್ ಅವರೊಂದಿಗೆ ಚರ್ಚಿಸಿ ನೋಟಿಸ್ ಜಾರಿ ಮಾಡಿದೆ. 10 ದಿನಗಳವರೆಗೆ ಕಾಲಾವಕಾಶವಿದ್ದು, ಈ ನಿಟ್ಟಿನಲ್ಲಿ ಹೈಕಮಾಂಡ್ ಏನು ತೀರ್ಮಾನ ಕೈಗೊಳ್ಳಲಿದೆ ಎಂಬುದನ್ನು ಕಾದು ನೋಡಬೇಕಿದೆ ಎಂದರು. ಕಾಂಗ್ರೆಸ್ ಸರ್ಕಾರವನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗುತ್ತದೆ. ಅದನ್ನು ಬಹಿರಂಗಪಡಿಸಲಾಗದು. ಎಸ್ಟಿ ನಿಗಮದ ಹಗರಣ, ವಕ್ಫ್ ಕಾಯ್ದೆ, ಬಳ್ಳಾರಿ ಆಸ್ಪತ್ರೆಯಲ್ಲಿನ ಬಾಣಂತಿಯರ ಸಾವು, ಹೀಗೆ ಬೇರೆ ಬೇರೆ ವಿಷಯಗಳ ಕುರಿತು ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಗೆ 5,000 ಕೋಟಿ ಘೋಷಣೆ ಮಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 3,000 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಇನ್ನೂ 2,000 ಕೋಟಿ ಬಿಡುಗಡೆ ಬಾಕಿ ಇದೆ. ಕೊಟ್ಟಂತ ಅನುದಾನದಲ್ಲಿ ಕೆಲಸಗಳು ಆರಂಭವಾಗುತ್ತಿಲ್ಲ, ಟೆಂಡರ್ ಸಹ ಕರೆಯುತ್ತಿಲ್ಲ, ಸರಿಯಾದ ರೀತಿಯಲ್ಲಿ ಸಂಪೂರ್ಣವಾಗಿ ಅನುಮೋದನೆ ನೀಡುತ್ತಿಲ್ಲ, ಆಡಳಿತಾತ್ಮಕ ಅನುಮೋದನೆ ಸಹ ಸಿಕ್ಕಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯವೋ ಅಥವಾ ಸರ್ಕಾರ ತಡೆ ಹಿಡಿದಿದೆಯೋ ಗೊತ್ತಿಲ್ಲ. ಇನ್ನು 3 ತಿಂಗಳಲ್ಲಿ ಮಾರ್ಚ್ ಮಾಹೆ ಬರಲಿದ್ದು, ಒಟ್ಟಾರೆ ವಿಳಂಬ ಧೋರಣೆ ಮಾಡಲಾಗುತ್ತಿದೆ ಎಂದು ಸರ್ಕಾರವನ್ನು ದೂರಿದರು. ಈ ವೇಳೆ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ವಕ್ಫ್ ಹೋರಾಟಕ್ಕೆ ಸಂಬಂಧಿಸಿದಂತೆ ರೈತರ ಸಾಕಷ್ಟು ಜಮೀನುಗಳು ವಕ್ಫ್ ಬೋರ್ಡ್ಗೆ ಆಗ್ತಾ ಇದೆ ಅಂತ ಅನ್ನೋದೊಂದು ಇದೆ. ಈ ನಿಟ್ಟಿನಲ್ಲಿ ವಿಜಯಪುರ ಶಾಸಕರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮದು ಒಂದು ಬಣ, ಮತ್ತು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಅವ್ರದ್ದು ಒಂದು ಬಣ ಈ ರೀತಿ ಹೊರಟಿದೆ. ಆ ನಿಟ್ಟಿನಲ್ಲಿ ಹೈಕಮಾಂಡ್ ಸಹ ಇಬ್ಬರನ್ನ ಕರೆಸಿ ಯಾವ ನಿಟ್ಟಿನಲ್ಲಿ ಕ್ರಮ ತಗೊಂಡಿದೆ, ಈ ನಿಟ್ಟಿನಲ್ಲಿ ಯಾಕೆ ಎರಡು ಬಣ ಆಗ್ತಾ ಇದೆ?
ಬಣಗಳಿಲ್ಲ ನಮ್ಮಲ್ಲಿ, ಬಣಗಳಂತಕ್ಕಂಥದ್ದಿಲ್ಲ. ಈಗಾಗಲೇ ವಿಜೇಂದ್ರ ಅವರ ನೇತೃತ್ವದಲ್ಲಿ ಒಂದು ತಂಡ, ಆರ್ ಅಶೋಕರ ತಂಡದಲ್ಲಿ ಇದು ನೇತೃತ್ವದಲ್ಲಿ ಒಂದು ತಂಡ, ಮತ್ತು ಚಲುವ ನಾರಾಯಣಸ್ವಾಮಿ ತಂಡದಲ್ಲಿ ಒಂದಿಷ್ಟು ಜನ ಇದೆ. ನಾನು ಮತ್ತು ಬಸವನಗೌಡ ಯತ್ನಾಳ್ ಅವರು ಅಶೋಕರ ತಂಡದಲ್ಲಿದ್ದೇವೆ. ಅವ್ರು ಬಂದಿಲ್ಲ, ಸಪ್ರೇಟ್ ಮಾಡೋಕತ್ತಿದ್ದಾರೆ. ಈಗಾಗಲೇ ಅವ್ರು ನೋಟಿಸನ್ನು ಕೂಡ ಜಾರಿ ಮಾಡಿದ್ದಾರೆ. ಏನು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ನೋಡ್ಬೇಕು. 10 ದಿವಸಗಳ ಕಾಲಾವಕಾಶ ಇರ್ತದೆ. ಅವ್ರು ಉತ್ತರನೂ ಕೊಟ್ಟಿನಿ ಅಂತ ನಿನ್ನೆ ಹೇಳಿದ್ದಾರೆ. ಉತ್ತರಕ್ಕೆ ಮೇಲೆ ಅವ್ರು ಏನು ತೀರ್ಮಾನ ತಗೋತಾರೆ ನೋಡೋಣ.
ನೋಡ್ರಿ, ಇನ್ನೊಂದು ಈಗ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಕರೆದಿದ್ದಾರೆ. ಈಗ ಸರ್ಕಾರ ಆಡಳಿತ ಪಕ್ಷನ ಯಾವ ರೀತಿ ಮಟ್ಟ ಹಾಕ್ಬೇಕಂತಂದು ನೀವು ಪ್ರತಿಪಕ್ಷ ಆಗಿ ಯಾವ ರೀತಿ ಮಟ್ಟ ಹಾಕ್ಬೇಕಂತ ಯೋಚನೆ ಮಾಡಿ?
ಅದು ಯಾವ ರೀತಿ ಮಟ್ಟ ಹಾಕಬೇಕು ಅಂತ ನಾವು ಶಾಸಕ ಪಕ್ಷ ಸಭೆಯಲ್ಲಿ ತೀರ್ಮಾನ ಮಾಡ್ತೀವಿ. ಅದು ಬಹಿರಂಗ ಪಡಿಸ್ತಕ್ಕಂಥದ್ದು ಅದು ಹೆಂಗೆ ಮಾಡ್ಬೇಕು ಅಂತ ನಿಮ್ಮ ಮುಂದೆ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಅಲ್ಲ, ಮುಖ್ಯವಾಗಿ ವಕ್ಫ್ ಪೂರ ಈಗ ಇದಾಗಿದೆ ಇರ್ಬೋದು, ಮತ್ತು ಜೊತೆಗೆ ಮೊನ್ನೆ ವಾಲ್ಮೀಕಿ ನಿಗಮ ಸಂಬಂಧ
ಎಲ್ಲವೂ ಕೂಡ ವಕ್ಫ್ ಇರ್ಬೋದು, ಬೇರೆ ಬೇರೆ ರೀತಿಯೊಳಗಡೆ, ಮತ್ತು ಬಾಣಂತಿಯರ ಸಾವು ಆಗ್ತಾ ಇದೆ, ಮತ್ತು 5,000 ಕೋಟಿ ರೂಪಾಯಿ ನಾವು KKRDB ಕೊಡ್ತೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ ಮತ್ತು ಹೇಳಿದ್ದಾರೆ.
ಬಳ್ಳಾರಿ.
ಪುನಃ ಪುನಃ 3,000 ಕೋಟಿ ಮಾತ್ರ ಬಿಡುಗಡೆ ಮಾಡಿದ್ದಾರೆ, ಇನ್ನು 2,000 ಕೋಟಿ ಬಿಡುಗಡೆ ಮಾಡಿಲ್ಲ. ಅದ್ರ ಜೊತೆಗೆ ಕೊಟ್ಟಿರ್ತಕ್ಕಂಥ ಕೆಲಸಗಳು ಕೂಡ ಸರಿಯಾದ ರೀತಿಯೊಳಗೆ ಬೇಗ ಬೇಗ ಅಪ್ರೂವಲ್ ಆಗ್ತಾ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯನೋ ಅಥವಾ ಸರ್ಕಾರ ತಡೆ ಹಿಡಿಸಿದ್ದನೋ ಗೊತ್ತಿಲ್ಲ. ಈಗಾಗಲೇ ಬರ್ಬೇಕಾಗಿತ್ತು. ಇನ್ನು ಮಾರ್ಚ್ ಇನ್ನು ಸಮೀಪ ಇನ್ನು 3 ತಿಂಗಳಲ್ಲಿ ಇದ್ದೀವಿ ನಾವು. ಅಷ್ಟೊತ್ತಿಗೆ ಬಿಲ್ ಆಗಬೇಕದು. ಇನ್ನು ಟೆಂಡರ್ ಕೆಲಸ ಕೂಡ ಕರೆಯೋಕ್ಕಿಲ್ಲ, ಅಪ್ರೂವಲ್ ಕೂಡ ಸಂಪೂರ್ಣವಾಗಿ ಕೊಟ್ಟಿಲ್ಲ. ಅಲ್ಲಿಂದ ಅಪ್ರೂವಲ್ ಆಗಿ ಬಂದು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಸಿಗ್ಬೇಕು ನಮಗೆ DCRಯಿಂದ, ಆಡಳಿತಾತ್ಮಕ ಅನುಮೋದನೆ, ಅದು ಕೂಡ ಸಿಕ್ಕಿಲ್ಲ. ಒಟ್ಟಾರೆ ವಿಳಂಬ ಧೋರಣೆ ಮಾಡ್ತಾ ಇದ್ದಾರೆ. ಅದು ಇವತ್ತು ಅನ್ನೋ ಚರ್ಚೆ ಇದೆ ನಮಗೆ.
ಇನ್ನೊಂದು ಈ ಅಧಿವೇಶನದಲ್ಲಿ ಕೃಷ್ಣ ಬಿ ಸ್ಕೀಮ್ ಸಮರ್ಪಕ ಅನುಷ್ಠಾನ ಕುರಿತು ಅನುದಾನ ಕುರಿತು ಈ ನಿಟ್ಟಿನಲ್ಲಿ ಏನು ಧ್ವನಿ ಆಗ್ತಿದೆ ಸರ್?
ನೋಡಿ, ಈ ಸರ್ಕಾರದಲ್ಲಿ ಯಾವುದೇ ಅನುದಾನ ಇಲ್ಲ. ಮಣ್ಣು ಯಾವುದೋ ಗುಂಡಿ ಬಿಚ್ಚಿದೆ ಅಂತಂದರೆ ಅದು ಮುಚ್ಚತಕ್ಕಂಥ ಸ್ಥಿತಿಕ್ಕಿಲ್ಲ. ನೋಡಿದ್ರು ಕಾಂಗ್ರೆಸ್ ಶಾಸಕರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು. ಈಗಾಗಲೇ ಒಂದು ಗವಿಯಪ್ಪ ಅವರು ಹಿಂದೆ ನಾವು ವಿಧಾನಸಭೆಯಲ್ಲೂ ಆತ್ಮಹತ್ಯೆ ಮಾಡ್ಕೊಂಡ್ರು ನೇಣು ಹಾಕಿದ್ರು ನಾವು ರೊಕ್ಕ ಕೊಡಲಿಲ್ಲ ಅಂತಕ್ಕಂಥದ್ದನ್ನು ಮೊನ್ನೆ ಯಾರೋ ಕಾಗೆ ರಾಜು ಕಾಗೆ ಅವರು ಹೇಳಿರ್ತಕ್ಕಂಥದ್ದು, ಅವ್ರ ಶಾಸಕರು ಹೇಳ್ತಕ್ಕಂಥ ಪರಿಸ್ಥಿತಿ ಇದೆ. ಹಾಗಾಗಿ ಎಷ್ಟು ಮಟ್ಟಿಗೆ ಸರ್ಕಾರಕ್ಕೆ ಅನುದಾನ ಬಿಡುಗಡೆ ಮಾಡ್ತಾರೆ ಗೊತ್ತಿಲ್ಲ. ನಮ್ಮ ಹೋರಾಟ ನಾವು ಮಾಡ್ತಿದ್ದೇವೆ.
ಅಲ್ಲ, ನಿಮ್ಮ ಧ್ವನಿಯನ್ನು ಇದು ಮಾಡಲಿಕ್ಕೆ, ಅಂದರೆ ಕಟ್ಟಿ ಹಾಕ್ಲಿಕ್ಕೆ, ನಿಮ್ಮನ್ನು ಕಟ್ಟಿ ಹಾಕ್ಲಿಕ್ಕೆ ಆಡಳಿತ ಪಕ್ಷ ಈಗಾಗಲೇ ಕೆಲವೊಂದಿಷ್ಟು ಹಗರಣಗಳನ್ನು ಬಯಲಿಗೆ ಹಾಕ್ತಕ್ಕಂಥ, ಉದಾಹರಣೆಯಾಗಿ ಕರೋನಾ ಸಂಬಂಧಪಟ್ಟಂತೆ ಸಾಕಷ್ಟು ಅಕ್ರಮಗಳಾಗಿವೆ.
ಈ ಕೊರೋನಾದಂಥ ಸಂದರ್ಭದಲ್ಲಿ ಹೊರಗೆ ಬರೋಕ್ಕೆ ಎಲ್ಲರೂ ಹೆದರ್ತಿದ್ರು.
ಭಾಳಷ್ಟು ಜನ ಆತಂಕದಿಂದಲೂ ಸತ್ತೋಗಿರ್ತಕ್ಕಂಥದ್ದು. ಅಂಥದ್ದಲ್ಲಿ ಒಬ್ಬ ಅವತ್ತಿನ ವಯಸ್ಸಾಗಿದ್ದರೂ ಕೂಡ ಮಾನ್ಯ ಯಡಿಯೂರಪ್ಪನವರು ಕೆಲಸ ಮಾಡಿದ್ದಾರೆ ಧೈರ್ಯವಾಗಿ. ಅದು ಹೆಚ್ಚು ಕಡಿಮೆ ಮೊದಲು ನಾನು ಜನರಿಗೆ ಉಳ್ಸೋದಕ್ಕೆ ಏನು ಮಾಡ್ಬೇಕು ಅದು ಮಾಡಿರಿ ಅಂತ ಹೇಳಿದ್ದಾರೆ. ತಗೊಂಡಾಗಿದೆ ಅಂದ್ರೆ ಒಂದೂವರೆ ವರ್ಷ ಯಾಕೆ ಲೇಟ್ ಮಾಡಕ್ಕೆ ಹೋದ್ರಿ? ನೀವು ಮಾಡಿದ್ರೆ ನಾವು ಮಾಡ್ತೀವಿ ಅಂತಕ್ಕಂಥದ್ದು. ಅವಾಗ ತೀರ್ಮಾನ ತೊಗೋಬೇಕಾಯ್ತಲ್ಲ ಇವರು. ಅಂಜಿಸ್ತಕ್ಕಂಥ ಕೆಲಸ ಅದಕ್ಕೆ ಯಾರು ಅಂಜಿದ್ರೆ ಅಳ್ಕೋದಿಲ್ಲ, ಪ್ರಶ್ನೆ ಇಲ್ಲ.
ಧನ್ಯವಾದ.